ದಾವಣಗೆರೆ ತಾಲೂಕಿನ ಹಣಜಿ ಗ್ರಾಮ ಪಂಚಾಯಿತಿಯಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಇದೇ ವೇಳೆ ಡ್ರೋಣ್ ಮೂಲಕ ಬೆಳೆಗಳಿಗೆ ಕ್ರಿಮಿನಾಶಕ ಸಿಂಪಡಿಸುವ ಪ್ರಾತ್ಯಕ್ಷಿಕೆ ನೀಡಲಾಯಿತು.
ಈ ಒಂದು ಯಾತ್ರೆಯ 2000 ವಸಾಹತುಶಾಹಿ
ದೂರದರ್ಶನದೊಂದಿಗೆ ಫಲಾನುಭವಿ ಸುರೇಶ್, ಕೃಷಿ ಸಿಂಚಾಯಿ ಯೋಜನೆ ಮೂಲಕ ತೋಟಕ್ಕೆ ನೀರಾವರಿ ಸೌಲಭ್ಯ ಕಲ್ಪಿಸಿಕೊಂಡಿದ್ದೇನೆ ಎಂದು ಹೇಳಿದರು.
ಒಂದು 6 ಎಕರೆ ಜಮೀನಿದೆ. ಆ ಜಮೀನಲ್ಲಿ ಅಡಿಕೆ ಮತ್ತು ದಾಳಿಂಬೆ ಕೃಷಿಯನ್ನು ಮಾಡಿದ್ದೀನಿ. ದಾಳಿಂಬೆ ಕೃಷಿಗೆ ಕೃಷಿ ಸಿಂಚಾಯಿ ಯೋಜನೆ ಅಡಿಯಲ್ಲಿ 30 ಸ್ಪ್ರಿಂಕ್ಲರ್ ಪೈಪು ಮತ್ತು 5 ಜೆಟ್ಟನ್ನು ತಗೊಂಡಿದ್ದೀನಿ. ಅದರಿಂದ ನಾನು ದಾಳಿಂಬೆ ಕೃಷಿಗೆ ಹನಿ ನೀರಾವರಿಯನ್ನು ಅಳವಡಿಸಿಕೊಂಡಿದ್ದೀನಿ. ಇದರಿಂದ ಕಡಿಮೆ ನೀರಿನಲ್ಲೂ ಹೊಲಕ್ಕೆ ಒಳ್ಳೆ ನೀರನ್ನು ಹಾಯಿಸಲಿಕ್ಕೆ ಅನುಕೂಲ ಆಗಿದೆ. ಇದರಿಂದ ಪ್ರಧಾನಮಂತ್ರಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೀನಿ.
ಮತ್ತೋರ್ವ ಫಲಾನುಭವಿ ಪರಶುರಾಮ್, ಪ್ರಧಾನಮಂತ್ರಿ ರೋಜ್ಗಾರ್ ಯೋಜನೆಯಡಿ ಸಾಲ ಸೌಲಭ್ಯ ಪಡೆದುಕೊಂಡು ಸ್ವಯಂ ಉದ್ಯೋಗವನ್ನು ಅಭಿವೃದ್ಧಿಪಡಿಸಿಕೊಂಡಿದ್ದೇನೆ ಎಂದು ಹೇಳಿದರು.
ನಾನು ಹಣಜಿ ಗ್ರಾಮದ ವಾಸಿಯಾಗಿದ್ದು, ನಾನು ಪ್ರಧಾನಮಂತ್ರಿ ರೋಜ್ಗಾರ್ ಯೋಜನಾ ಇದರಲ್ಲಿ ಸುಮಾರು ಕರ್ನಾಟಕ ಬ್ಯಾಂಕಲ್ಲಿ 6 ಲಕ್ಷ ಸಾಲವನ್ನು ಪಡೆದಿದ್ದು, ಸೊ ನಾನು ಅದರಿಂದ ಜೀವನವನ್ನು ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಅದರಿಂದ ಬಹಳ ಅನುಕೂಲ ಆಗಿದೆ. ನನ್ನ ಜೀವನದಲ್ಲಿ ಜೆರಾಕ್ಸು ಮತ್ತು ಫೋಟೋಗ್ರಫಿ ಸಂಬಂಧಪಟ್ಟ ವಸ್ತುಗಳನ್ನು ಮಾಡ್ಕೊಂಡು ಸುಮಾರು ಈಗ 10-12 ವರ್ಷದಿಂದ ನಾನು ಈ ಸ್ಟುಡಿಯೋದಲ್ಲಿ ಮತ್ತು ಜೆರಾಕ್ಸ್ ಇದರಲ್ಲಿ ಜೀವನ ಮಾಡ್ಕೊಂಬಂದು ಸಾಕ್ತಿದ್ದೀನಿ. ಇದೇ ರೀತಿ ಎಲ್ಲರೂ ಒಂದು ಸದುಪಯೋಗನ ಪ್ರಧಾನಮಂತ್ರಿ ರೋಜ್ಗಾರ್ ಯೋಜನೆ ತಗೋಬೇಕು ಅಂತ ಹೇಳಿ ಗ್ರಾಹಕರಲ್ಲಿ.